ನಮಸ್ಕಾರ ಎಲ್ಲಾರ್ಗು. ಪ್ರಧಾನಮಂತ್ರಿ ಅವರ ಒಂದು ಯೋಜನೆ ಇದೆ. ಈ ಯೋಜನೆಯಲ್ಲಿ ಎಲ್ಲ ಬಡ ಕುಟುಂಬದವರಿಗೂ ಉಚಿತವಾಗಿ ಮನೇನ ಕಟ್ಕೊಡ್ತಾ ಇರುವಂತ ಯೋಜನೆ ಇದಾಗಿದೆ. ಸೊ ಮನೆ ಖರೀದಿ ಮಾಡಕ್ ಆಗ್ತಾ ಇಲ್ಲ, ಆದ್ರೆ ಸರ್ಕಾರದಿಂದ ಬರ್ತಾ ಇರುವಂತ ಬೆನಿಫಿಟ್ಸ್ ನ ತಕೊಂಡು ನಾವು ಸಹ ಮನೆನ ತಗೋಬಹುದು ಅಂತ ಹೇಳಿ ಆಸೆ ಪಡ್ತಾ ಇರೋರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಕೊನೆವರೆಗೂ ನೋಡಿ. ಯಾಕಂದ್ರೆ ಯಾವ ರೀತಿ ಅಪ್ಲೈ ಮಾಡಬೇಕು, ಏನಾದ್ರೂ ಡಾಕ್ಯುಮೆಂಟೇಶನ್ ಏನ್ ಕೊಡಬೇಕು, ಯಾರ್ಯಾರಿಗೆ ಈ ಒಂದು ಅನ್ವಯ ಆಗುತ್ತೆ, ಈ ಯೋಜನೆ ಅನ್ವಯ ಆಗುತ್ತೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇದು ಯಾವ ಒಂದು ಯೋಜನೆ ಅಂತ ಹೇಳಿದ್ರೆ PM Awas ಯೋಜನೆ ಅಂತ ಹೇಳ್ಬಿಟ್ಟು, ಇದು ಪ್ರಧಾನಮಂತ್ರಿ ಅಂತ ಹೇಳಿದ್ರೆ ನಮ್ಮ ಮೋದಿ ಅವರು ಮಾಡಿರುವಂತ ಯೋಜನೆ ಇದಾಗಿದೆ. ಪ್ರತಿ ಬಡ ಕುಟುಂಬದವರೆಗೂ ಒಂದು ಮನೆ ಬೇಕು, ಒಂದು ಮನೆ ಆಗ್ಲಿ, ಅವ್ರಿಗೊಂದು ಸ್ವಂತ ಮನೆ ಆಗ್ಲಿ ಅಂತ ಹೇಳ್ಬಿಟ್ಟು ವರ್ಷ ವರ್ಷ ನಿಮಗೆ 2ರಿಂದ 3 ಲಕ್ಷ ಮನೆಗಳ ತನಕನೂ ಕನ್ಸ್ಟ್ರಕ್ಷನ್ಸ್ ನ ಮಾಡಿ ಕೊಡ್ತಾರೆ. ನೀವಲ್ಲಿ ವಾಸನ ಮಾಡ್ಬೋದು. ಸೊ ಲೈಫ್ ಟೈಮ್ ನೀವಿರೋ ತನಕನೂ ಆ ಮನೆಯಲ್ಲಿ ನೀವು ವಾಸನ ಮಾಡ್ಬೋದು. ಸೊ ಇದಕ್ಕೆ ಒಂದಷ್ಟು ಕ್ರೈಟೀರಿಯಾಗಳಿರುತ್ತೆ, ಇದಕ್ಕೆ ಯಾರೆಲ್ಲ ಎಲಿಜಿಬಲ್ ಆಗಿರ್ತಾರೆ ಅಂತ ಹೇಳಿ ಪ್ರತಿಯೊಂದನ್ನು ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ. ಸೊ ಬೇಸಿಕಲಿ ಈ ಒಂದು ಯೋಜನೆಗೆ ಫಲಾನುಭವಿಗಳು ಯಾರಾಗಿರ್ಬೇಕು ಅಂತ ಹೇಳಿದ್ರೆ SC ST ವರ್ಗದವರಾಗಿರ್ತಾರೆ, ರೇಷನ್ ಕಾರ್ಡ್ ಇಟ್ಕೊಂಡಿರೋರು, BPL ಅಲ್ಲ, BPL ration card ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡು, ಇದು APL ಅವರಿಗೆ ಅನ್ವಯಿಸಲ್ಲ. ಅಂತ್ಯೋದಯ ಹಾಗೆ BPL ration card ಹೋಲ್ಡರ್ಸ್ಗಳು ಯಾರಿದ್ದೀರಾ, ಹಾಗೆ ತುಂಬಾ ಕೆಳಗಿರುವಂತವ್ರು ಅಂತ ಹೇಳಿದ್ರೆ ಈಗ ಕೂಲಿ ಕಾರ್ಮಿಕರಾಗಿರ್ಬೋದು ಅಥವಾ ದಿನನಿತ್ಯ ಕೂಲಿ ಕೆಲಸ ಮಾಡೋರಾಗಿರ್ಬೋದು, ಈ ರೀತಿ ತುಂಬಾ ಕೆಳಗಿನ ವರ್ಗದವರಿಗೆ ಈ ಒಂದು ಯೋಜನೆಯಿಂದ ಬಹಳಷ್ಟು ಫಲಾನುಭವಿಗಳು ಆಗಬಹುದು. ಸೊ ಇದೇ ರೀತಿ ಪ್ರತಿ ವರ್ಷ ಸಹ ಎಷ್ಟೋ ಲಕ್ಷಾಂತರ ಜನರಿಗೆ ಈ ಒಂದು ಯೋಜನೆಯಿಂದ ಬಹಳಷ್ಟು ಬಹಳಷ್ಟು ಉಪಯೋಗ ಆಗ್ತಾ ಇರುವಂತದ್ದು. ಇದೇನೆ ಪ್ರಧಾನಮಂತ್ರಿ ಅವರ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಇದಕ್ಕೆ ಬೇಕಾಗಿರುವಂತ ಡಾಕ್ಯುಮೆಂಟ್ಸು ಹಾಗೇನೆ ಇದಕ್ಕೆ ಇರುವಂತ ಕಂಡೀಷನ್ಸ್ಗಳನ್ನ ನಾನು ಹೇಳ್ತಾ ಬರ್ತೀನಿ. ಸೊ ಇದಕ್ಕೆ ಅರ್ಜಿ ಸಲ್ಲಿಸಕ್ಕೆ ಯಾರ್ಯಾರೆಲ್ಲ ಅರ್ಹರಾಗಿರ್ತಾರೆ ಅಂತ ಹೇಳ್ತೀನಿ ನೋಡಿ. Pradhanmantri Aawas Yojana ಅರ್ಜಿ ಸಲ್ಲಿಸಲು ನೀವು 18 ವರ್ಷ ಮೇಲಾಗಿರ್ಬೇಕು, 18+ ಆಗಿರ್ತೀರಾ. ಈ Pradhanmantri Aawas Yojana ಅಡಿಯಲ್ಲಿ ನೀವು ಫಲಾನುಭವಿಗಳು ಆಗಬೇಕೆಂದರೆ ನಿಮ್ಮ ಏನು ಆಗಬೇಕೆಂದರೆ ಅಥವಾ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಬೇಕೆಂದರೆ ಭಾರತದ ಪ್ರಜೆ ಆಗಿರ್ಬೇಕು, ನೀವು ಇಂಡಿಯನ್ ಆಗಿರ್ಬೇಕು. ಈ ಯೋಜನೆ ಅರ್ಜಿ ಸಲ್ಲಿಸುವ ಬಯಸುವ ಅಭ್ಯರ್ಥಿಗಳು ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಒಳಗಡೆ ಇಡಬೇಕು. ಸೊ 2.5 ಲ್ಯಾಕ್ ತನಕನೂ ನಿಮ್ಗೆ ಬಾರ್ಡರ್ ಲೈನ್ ಕೊಟ್ಟಿದ್ದಾರೆ. ಈಗ BPL ಇದ್ದವರಿಗೆ 1.5 ಲಕ್ಷ ತನಕ, 1.20 ತನಕ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕೊಟ್ಟಿರುವಂತದ್ದು. ಅದೇ ಈ ಪ್ರಧಾನಮಂತ್ರಿ ಯೋಜನೆಗೆ ನಾವು ಆಗ್ತೀವಿ ಅಂತ ಹೇಳಿದ್ರೆ ನಿಮ್ಗೆ 2.5 ಲಕ್ಷಕ್ಕಿಂತ ವರ್ಷದ ಆದಾಯ ಒಳಗಿರ್ಬೇಕು. ಮನೆಯಲ್ಲಿ ಎಲ್ಲಾರ್ದು ಸೇರಿ, ನೀವು ಮನೆಯಲ್ಲಿ 3 ಜನನು ಕೆಲಸ ಮಾಡ್ತಾ ಇದ್ರೆ ವರ್ಷದ ಆದಾಯ 3 ಜನದ್ದು ಸೇರಿ 2.5 ಲಕ್ಷಕ್ಕಿಂತ ಒಳಗಡೆ ಇರ್ಬೇಕಾಗತ್ತೆ.
ಹಾಗೇನೆ ಈ ಒಂದು ಯೋಜನೆಗೆ Pradhanmantri Aawas Yojana ಅರ್ಜಿ ಸಲ್ಲಿಸಲು ಪಡಿತರ ಚೀಟಿ ಹೊಂದಿರಬೇಕು. BPL ration card ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರಿಗೆ ಮಾತ್ರ ಅರ್ಜಿ ಸಲ್ಲಿಸೋಕೆ ಅವಕಾಶ ಇರುವಂಥದ್ದು. ಸೊ ನಾನು ವಿಡಿಯೋ ಬಿಗಿನಿಂಗಲ್ಲೇ ಹೇಳಿದ್ದೀನಿ, BPL ಹಾಗೆ ಅಂತ್ಯೋದಯ ಇದ್ದವ್ರಿಗೆ ಮಾತ್ರ ಅವಕಾಶ ಇರುವಂಥದ್ದು ಅಂತ. ಸೊ ಏನೇನು ದಾಖಲೆಗಳು ಬೇಕು ಅಂತ ಹೇಳ್ತೀನಿ. ಆಧಾರ್ ಕಾರ್ಡ್ ಬೇಕು, ನಿಮ್ಮ ರೇಷನ್ ಕಾರ್ಡ್ ಬೇಕು, ಮೊಬೈಲ್ ನಂಬರ್ ಬೇಕು, ಹಾಗೇನೆ ನೀವು ಬ್ಯಾಂಕ್ ಪಾಸ್ಬುಕ್ದು ಒಂದು ಫೋಟೋ ಕಾಪಿ ಕೊಡಬೇಕಾಗತ್ತೆ. ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ. ಜಾತಿ ಪತ್ರ ಏನಕ್ಕೆ ಅಂತ ಹೇಳಿದ್ರೆ, ನಾನು ಹೇಳ್ದೆ SC ST ಈ ಥರ ಕ್ಯಾಟಗರಿ ಇರೋರಿಗೆ ಸ್ಪೆಸಿಫಿಕ್ ಆಗಿ ಇದನ್ನ ಇಟ್ಟಿರುವಂಥದ್ದು. ಸೊ ಹಾಗಾಗಿ ಜಾತಿ ಪ್ರಮಾಣ ಪತ್ರ ಕೇಳ್ತಾ ಇದ್ದಾರೆ. ಹಾಗೇನೆ ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಬೇಕಾಗತ್ತೆ. ಮತ್ತೆ ನೀವು ಇದು ಮನೆಯಲ್ಲಿರುವಂಥವ್ರದ್ದು ಆಧಾರ್ ಕಾರ್ಡ್ಗಳೆಲ್ಲ ನೀವು ತಗೊಬೇಕಾಗತ್ತೆ. ಸೊ ಅರ್ಜಿ ಸಲ್ಲಿಸೋಕೆ ಕೊನೆಯ ದಿನಾಂಕ ಏನಾದರೂ ಇದೆಯಾ ಈ ಒಂದು ಯೋಜನೆಗೆ ಅಂತ ಹೇಳಿದ್ರೆ, ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ಕೊನೆಯ ದಿನಾಂಕ ಇರಲ್ಲ. ಥ್ರೂ ಆನ್ಲೈನ್ ಅಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇದು ಏನು ಸ್ವಲ್ಪ ರೂರಲ್ ಇರೋರಿಗೆ ಬಹಳ ಹೆಲ್ಪ್ ಆಗುತ್ತೆ, ಅಂದ್ರೆ ಹಳ್ಳಿಗಳಲ್ಲಿ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. If in case ನಿಮ್ಗೆ ಆನ್ಲೈನಲ್ಲಿ ಹಾಕಕ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನಾನು ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ, ಬರುತ್ತೆ ಅನ್ನೋದಾದ್ರೆ ವೆಬ್ಸೈಟಲ್ಲಿ ನೀವು ಅಪ್ಲೈ ಮಾಡ್ಕೋಬೋದು ಆನ್ಲೈನಲ್ಲಿ. ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಒನ್ನು, ಗ್ರಾಮೀಣ ಒನ್ನು ಈ ಒಂದು ಕೇಂದ್ರಗಳಿಗೆ ನೀವು ಹೋಗ್ಬೇಕಾಗತ್ತೆ. ಹೋಗ್ಬಿಟ್ಟು Pradhanmantri Aawas Yojana ಅಂತ ಹೇಳ್ಬೇಕಾಗತ್ತೆ ನೀವು. ಸೊ ಈ ಯೋಜನೆ ಹೆಸರು ಹೇಳಿದ್ರೆ ನಿಮಗೆ ನಾನು ಹೇಳಿರುವಂತ ಅಷ್ಟು ಡಾಕ್ಯುಮೆಂಟೇಶನ್ಸ್ನ ರೆಡಿ ಮಾಡ್ಕೊಂಡಿರಿ. ಈ ಡಾಕ್ಯುಮೆಂಟ್ಸ್ನ ತಗೊಂಡೋಗಿ ನೀವು ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಅರ್ಜಿ ಸಲ್ಲಿಸಿದ್ಮೇಲೆ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ್ಮೇಲೆ ನಿಮಗೆ ಎಲ್ಲ ಓಕೆ, ಅವರಿಗೆ ಎಲ್ಲ ಓಕೆ ಅಂತ ಆದ್ಮೇಲೆ ನಿಮಗೆ ಕರೆ ಮಾಡಿ ಅವರು ತಿಳಿಸ್ಕೊಡ್ತಾರೆ. ಸೊ ಆಮೇಲೆ ನೀವು ಮನೆ ಎಲ್ಲಿ ಅಲಾಟ್ ಆಗುತ್ತೆ, ನಿಮಗೆ ಯಾವ ಏರಿಯಲ್ಲಿ ಅಲಾಟ್ ಆಗುತ್ತೆ ಅಥವಾ ಯಾವ ಊರಲ್ಲಿ ಅಲಾಟ್ ಆಗುತ್ತೆ ಅನ್ನೋದು ಸರ್ಕಾರದವರು ನಿರ್ಧಾರನ ಮಾಡ್ತಾರೆ. ಸೊ ಇದು Pradhanmantri Aawas ಯೋಜನೆಯ ಒಂದು ವಿವರಣೆ ಆಗಿತ್ತು. ಸೊ ಮನೆ ಬೇಕು, ಮನೆ ಖರೀದಿ ಮಾಡೋಕ್ಕಾಗ್ತಿಲ್ಲ, ಆದ್ರೆ ನಮ್ಗೊಂದು ಸ್ವಂತ ಮನೆ ಬೇಕು ಅಂತ ಹೇಳಿ ಕಾಯ್ತಾ ಇರೋರ್ಗೆ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಬಹಳಷ್ಟು ಪ್ರಯೋಜನಕಾರಿ ಲಾಭಗಳನ್ನ ತಗೋಬೋದಾಗಿದೆ. ಸೊ ನಿಮ್ಮ ಮನೆ ಹತ್ತಿರ ಇರೋರಿಗೆ, ಮನೆ ಕಟ್ಟಬೇಕು ಅಂತ ಆಸೆ ಪಡ್ತಿರೋರ್ಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಸಹ ಈ ತರ ಒಂದು ಯೋಜನೆ ಇದೆ ಅಂತ ಹೇಳಿ ಗೊತ್ತಾಗ್ಲಿ, ಅವರು ಸಹ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ infowithswathi ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ಅಪ್ಡೇಟ್ಸ್ ಒಂದಿಗೆ. ನಮಸ್ಕಾರ.